ಶ್ರೀ ಗುರು ಬಸವಲಿಂಗಾಯ ನಮಃ ಅನು ಮಗ, ಅನು ಅಲ್ಲು.
ಶ್ರೀ ಬಸವಲಿಂಗ.
ಗುರು ಬಸವಣ್ಣನೇ ತಾಯಿ ಅನು ಮಗ, ಅನು.
ಬಸವನ ತಾಯಿ.
ಬಸವಣ್ಣನೇ ತಂದೆ.
ಬಸವನೇ ತಂದೆ.
ಬಸವಣ್ಣನೇ ಪರಮ ಬಂಧು ಯಮಗೆ ಅನು ಮಗ. ಬಸವಣ್ಣನೇ
ಬಸವಣ್ಣನೇ
ಪರಮ ಬಂಧು ಯಮಗೆ.
ಪರಮ ಬಂಧು ಜನನಿ.
ವಸುಧೀಶ.
ವಸುಧೀಶ.
ಕಪಿಲ.
ಕಪಿಲ.
ಸಿದ್ಧ.
ಸಿದ್ಧ.
ಮಲ್ಲಿಕಾರ್ಜುನ.
ಮಲ್ಲಿಕಾರ್ಜುನ.
ನಿಮ್ಮ
ನಿಮ್ಮ
ಹೆಸರಿಟ್ಟ ಗುರು ಬಸವಣ್ಣನಯ್ಯ.
ಗು ಬಸವಣ್ಣ ವಯ್ಯ.
ಹಾಂ, ಈಗ ಇನ್ನೂ ಒಂದು ಸಣ್ಣದು ವಚನ ಹೇಳ್ತೀನಿ, ಓಕೆ?
ಹ್ಮ್.
ಶಿವಗುರು ಎಂದು ಬಲ್ಲಾತನೇ ಗುರು.
ಶಿವ ಎನ್ನುತ್ತೇನೆ ಬಲ್ಲನೇತೆ ಗು.
ಶಿವಲಿಂಗವೆಂದು
ಶಿವಲಿಂಗ ಗುಗು.
ಬಲ್ಲಾತನೇ ಗುರು.
ಬಲ್ಲತನೆ ಗುಗು.
ಶಿವಜಂಗಮವೆಂದು
ಶಿವ ಜಂಗಮನ ಎಂದು
ಬಲ್ಲಾತನೇ ಗುರು.
ಬಲ್ಲತನೆ ಗುಗು.
ಶಿವಪ್ರಸಾದವೆಂದು
ಶಿವ ಪ್ರಸಾದವೆಂದು
ಬಲ್ಲಾತನೇ ಗುರು. ಆ ಕಣ್ಣು ನೋಡು. ಹಾಂ, ಶಿವ ಆಚಾರವೆಂದು
ಶಿವ ಆಚಾರ್ಯವೆಂದು
ಬಲ್ ಬಲ್ಲಾತನೇ ಗುರು.
ಬಲ್ಲತನೆ ಗುಗು.
ಇಂತು ಇಂತಿಹಿ ಪಂಚವಿಧವೇ
ಇಂತು ಇಂಥಿ ಪಂಚವಿಧವೇ
ಪಂಚ ಪಂಚ ಬ್ರಹ್ಮವೆಂದು
ಪಂಚ ಬ್ರಹ್ಮವೆಂದು ಅಹಿದ
ಅರುಹಿದ ಮಹಾಮಹಿಮಾ
ಮಾಮ ಹಮೈಮ
ಸಂಗನ ಬಸವಣ್ಣನವರು
ಸಂಘ ಬಸವಣ್ಣನನ್ನು
ಎನಗೆಯೂ ಗುರು.
ನನಗೆ ಗು.
ನಿಮಗೆಯೂ ಗುರು.
ನಿಮಗೆ ಗು.
ಜಗವೆಲ್ಲಕ್ಕೂ
ಜಗ ಎಲ್ಲಕ್ಕೂ
ಗುರು ಕಾಣ ಅನು ಮಗ, ಗುರು ಕಾಣ ಗುಹೇಶ್ವರ.
ಗೋಕನ ಸ್ವ.
ಹಾಂ, ಈಗ ನಾನು ಮತ್ತು ನಮ್ಮ ಅಲ್ ಮುದ್ದು ಮಗು ಅಲ್ಲಮ ಪ್ರಭು ಇಬ್ಬರು ಕೂಡಿ ಸೊನ್ನಲಾಪುರದ ಶಿವಯೋಗಿ ಸಿದ್ದರಾಮೇಶ್ವರವರು ಮತ್ತು ಎರಡು ಕೋಟಿ ಎಂಬತ್ತು ಲಕ್ಷ ವಚನಗಳನ್ನು ಬರೆದಿರ್ತಕ್ಕಂಥ ಅನುಭವ ಮಂಟಪದಲ್ಲಿ ಅಲ್ಲಮ ಪ್ರಭು ಇವರಿಬ್ಬರ ವಚನಗಳನ್ನು ನಾನು ಮತ್ತು ನಮ್ಮ ಮುದ್ದು ಮಗು ಅಲ್ಲಮ ಪ್ರಭು ಅವರು ಕೂಡಿ ಈ ವಚನವನ್ನು ಹೇಳಿದ್ದೀವಿ. ತಮ್ಮ ತಮ್ಮ ಮನೆಗಳಲ್ಲಿ ಇರ್ತಕ್ಕಂಥ ಚಿಕ್ಕ ಚಿಕ್ಕ ಮಕ್ಕಳನ್ನು ಶರಣರ ವಚನಗಳ ಮೂಲಕ ಅವರನ್ನು ಜ್ಞಾನಿಗಳನ್ನಾಗಿ ಮಾಡಿರೆಂದು ವಿನಂತಿಸಿಕೊಳ್ತಾ, ತಮ್ಮೆಲ್ಲರಿಗೂ ಇಷ್ಟವಾದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಭಾರತ ದೇಶದಲ್ಲಿರ್ತಕ್ಕಂಥ ಒಂದೂರ ಐವತ್ತು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಇಂತಹ ಆಗಲಿ. ಆವಾಗ ಮಾತ್ರ ಭಾರತ ದೇಶದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಕೂಡಿ ಬಾಳಿ ಬದುಕಲು ಬರುತ್ತದೆ ಎಂದು ಹೇಳುತ್ತಾ, ಇವಾಗ ನಾನು ಮತ್ತು ನಮ್ಮ ಅಲ್ಲಮ ಪ್ರಭುಲಿಂದ ಮತ್ತೊಮ್ಮೆ ಶರಣು ಅನುಮಗ ಶರಣು ಶರಣು ಕೈ ಜೋಡ್ಸಿ ಕೈ ಶರಣು ಹಿಂಗೆ ಮ್ಯಾಕದ ಮಾಡು ಮಗ ಕೈ ಶರಣು ಅನು ಶರಣಾರ್ಥಿ.
ಸನು. ಸನತು. ಸನು. ಸನು. ಸನತಿ.
ವಾ ಆ ರೈಟ್.